ಮಧುಗಿರಿ ತಾಲೂಕಿನಲ್ಲಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರಿಗೆ ಆಗುತ್ತಿರುವ ಅನ್ಯಾಯವನ್ನು ಖಂಡಿಸಿ, ಅವರ ಮೇಲೆ ನಡೆಯುತ್ತಿರುವ
ತುಮುಲ್ ಅಧ್ಯಕ್ಷರಾದ.
ದ್ವೇಷದ ರಾಜಕಾರಣವನ್ನು ಖಂಡಿಸಿ ಮಧುಗಿರಿ ಪ್ರವಾಸ ಮಂದಿರದಲ್ಲಿ ಮಾಜಿ ಶಾಸಕರಾದ ಎಂ.ವಿ. ವೀರಭದ್ರಯ್ಯನವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದರು.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಹೇಳ್ತಾ ಈ ಒಂದು ಏನು ಪ್ರೆಸ್ ಮೀಟ್ನ ಶುರು ಮಾಡೋಣ. ಸುಮಾರು 15 ತಿಂಗಳಾಯಿತು ವ್ಯವಸ್ಥೆ ಬದಲಾಗಿ, ಸರ್ಕಾರ ಬದಲಾವಣೆಯಾಗಿ ಸುಮಾರು 15 ತಿಂಗಳಾಯಿತು ವ್ಯವಸ್ಥೆ ಬದಲಾಗಿ. 15 ತಿಂಗಳಿಂದಲೂ ನಾವು ಕಾಯ್ತಾ ಇದ್ದೋ, ನೋಡೋಣ ಏನಾಗ್ತಾ ಇದೆ, ಏನು ಯಾವ ರೀತಿ ಆಗ್ತಾ. ಯಾಕಂದರೆ ಅವಾಗಲೇ ನಾವು ಪ್ರೆಸ್ ಮೀಟ್ ಮಾಡಿ ಹಿಂದಲೇ ಅದು ಇದು ಮಾತಾಡೋಕ್ಕೆ ಹೋದರೆ ಇವ್ರಿಗೇನು ಹೊಟ್ಟೆ ಉರಿನ ಇವ್ರಿಗೆ ಹೇಳ ಆ ಥರ ಒಂದು ಭಾವನೆ ಬರ್ತದೆ ಅಂತ ಅಂದ್ಬಿಟ್ಟು ನಾವು ಕಾಯ್ತಾ ಇದ್ದೋ. ಕೊನೆಗೆ ಅನಿವಾರ್ಯವಾಗಿ ಒತ್ತಡ ಜಾಸ್ತಿ ಆಯಿತು, ಹಿಂಗೆಲ್ಲ ಆಗ್ತಾಯಿದೆ, ನಮಗೆಲ್ಲ ಅನ್ಯಾಯ ಆಗ್ತಾಯಿದೆ, ದ್ವೇಷದ ರಾಜಕಾರಣ ತಾಂಡವಾಡ್ತಾ ಇದೆ, ಆ ಕಾರಣದಿಂದ ನೀವು ಪ್ರೆಸ್ ಮೀಟ್ ಮಾಡಲೇಬೇಕು, ನೀವೇನೋ ಬೆಂಗಳೂರಿನಲ್ಲಿ ಇರ್ತೀರಾ, ಅನುಭವಿಸ್ತಾ ಇರ್ತಕ್ಕಂಥವ್ರು ನಾವು ಅಂತಕ್ಕಂಥ ವಿಚಾರವನ್ನು ಎಲ್ಲ ನಮ್ಮ ಧುರೀಣರು ಮತ್ತು ನಮ್ಮ ಪಾರ್ಟಿ ಕಾರ್ಯಕರ್ತರು ಚಂದ್ರಣ್ಣವರು ಮತ್ತು ಎಲ್ಲರೂ ಗಮನಕ್ಕೆ ತಂದಂಥ ಹಿನ್ನೆಲೆಯಲ್ಲಿ ಇವತ್ತು ಈ ಒಂದು ಪ್ರೆಸ್ ಮೀಟ್ನ ಏರ್ಪಡಿಸಿದ್ದೀವಿ. ಒಂದು ಕಾಲು ವರ್ಷ ಅಂದರೆ 15 ತಿಂಗಳು ಕರೆಕ್ಟಾಗಿ ವ್ಯವಸ್ಥೆ ಬದಲಾವಣೆಯಾಗಿ ಎಲ್ಲರೂ ಸಹ ಒಳ್ಳೆಯ ಆಶೀರ್ವಾದವನ್ನು ಮಾಡಿ ಅವರ ಗೆಲುವಿಗೆ ಕಾರಣೀಭೂತರಾಗಿದ್ದೀರಿ. ಭಗವಂತನ ಆಶೀರ್ವಾದದಿಂದ ಅವರು ಸಚಿವರು ಕೂಡ ಆಗಿದ್ದಾರೆ, ಒಳ್ಳೆಯದಾಗಲಿ. ಬಟ್ ಒಂದೇನೆಂದರೆ, ಇಷ್ಟೊಂದು ಅಧಿಕಾರ ಕೈಗೆ ಸಿಕ್ಕಿರೂ ಸಹ ಕಳೆದ 15 ತಿಂಗಳಿಂದ ನಾವು ಎಲ್ಲಾದರೂ ಏನೋ ಅಭಿವೃದ್ಧಿ ಆಗ್ತದಾ, ಏನು ಸಮಾಚಾರ ಅಂತ ನೋಡೋಣ ಅಂತ ಅಂದ್ಬಿಟ್ಟು ನಾವು ಕಾಯ್ತಾ ಇದ್ವು. ಎಲ್ಲೂ ಏನೋ ಆ ರೀತಿ ಅನುದಾನ ಹೆಚ್ಚಿನ ಪ್ರಮಾಣದಲ್ಲಿ ತೊಗೊಂಬಂದು ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ಬಹಳ ಬಹಳ ವಿರಳ. ನಮ್ಮ ಕಾಲದಲ್ಲಿ ಏನು ಒಂದು ಸುಮಾರು ಕೆಲವು ಕೆಲಸಗಳನ್ನ ಬಿಟ್ಟೇ ಹೋಗಿದ್ದು ನಾವು. ಯಾಕೆಂದರೆ ಆವಾಗ ಕೋಡ್ ಆಫ್ ಕಾಂಡಕ್ಟ್ ಬಂತು, ಆ ಹಿನ್ನೆಲೆಯಿಂದ ಗಂಜಲಗುಂಟೆದು ಒಂದು ದೊಡ್ಡದು 2.25 ಕೋಟಿ ರೂಪಾಯಿದು ಒಂದು ವೆಚ್ಚದ್ದು ಒಂದು
2:34, 2:34.
2.34ರದ್ದೊಂದು ನಾನೇ ಹಣ ಹಾಕಿದ್ದೆ, ನಾವೇ ತೊಗೊಂಬಂದು PWDಯಿಂದ. ಆವಾಗ ಟೆಂಡರ್ ಕರೀಲಿಕ್ಕೆ ಆಗಲಿಲ್ಲ, ಕಾರಣ ಕೋಡ್ ಆಫ್ ಕಾಂಡಕ್ಟ್ ಬಂತು. ಅದೇ ರೀತಿ ಇದು ಇಲ್ಲಿ
ಕುರುಬ್ರಳ್ಳಿ, ಕುರುಬಳ್ಳಿ.
ಕುರುಬ್ರಳ್ಳಿದೊಂದು, ಅಲ್ಲಿ ಇದು ಲಾಸ್ಟ್ ಊರು ಯಾರು
ಸಜ್ಜೆ ಹೊಸಳ್ಳಿ.
ಬೇರೆ ಇಲಾಖೆಯಲ್ಲೂ ಸ್ವಲ್ಪ ಕೆಲಸ ಕಾರ್ಯಗಳು ಉಳಿದಿದ್ದು ಅದೇ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ ಅಂತ ನಾನು ಹೇಳ್ತಾ ಇಲ್ಲ, ಜನಗಳು ಹೇಳ್ತಾ ಇದ್ದಾರೆ, ನೋಡಿದವ್ರು ಹೇಳ್ತಾ ಇದ್ದಾರೆ. ಒಂದು ಏನಂತ ಅಂದರೆ, ಒಂದು ಕೆಲಸ ಕಮ್ಮಿ ಆಗಲಿ ಸಂತೋಷ, ಅಭಿವೃದ್ಧಿ ಸಣ್ಣ ಪುಟ್ಟದಾಗಿ ಕುಂಠಿತವಾಗಿರಲಿ, ನಂದೇನು ಅಭ್ಯಂತರ ಇಲ್ಲ. ದ್ವೇಷದ ರಾಜಕಾರಣ ಮಾಡೋದು ನಿಜಕ್ಕೂ ಒಳ್ಳೆಯದಲ್ಲ. ಇದು ಒಂದು ಸಾರಿ ಶಾಸಕರಾದ ಮೇಲೆ ನಾನು ಹಲವಾರು ಸಂದರ್ಭದಲ್ಲಿ, ನಾನು ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಹೇಳಿದ್ದೆ, ಶಾಸಕರಾದ ಮೇಲೆ ನಾನು JDSಗೆ ಶಾಸಕ ಅಲ್ಲ, ಎಲ್ಲರಿಗೂ ಶಾಸಕ ನಾನು. ನಮ್ಮ ಎಲ್ಲ ಮತದಾರರಿಗೂ ಮತ್ತು ಎಲ್ಲರಿಗೂ ಶಾಸಕರಾಗಿ ಆ ರೀತಿ ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಅದೇ ರೀತಿ ನಾನು ಮಾಡಿದೆ. ಯಾವುದೇ ದ್ವೇಷದ ರಾಜಕಾರಣನ ನಾನು ನನ್ನ ಅವಧಿನಲ್ಲಿ ಒಂದು ಮಾಡಿಲ್ಲ. ಇವತ್ತೇನಾಗಿದೆ, ದ್ವೇಷದ ರಾಜಕಾರಣ ಆ್ಯಕ್ಚುಲಿ ತಾಂಡವಾಡ್ತಾ ಇದೆ. ಯಾರು ಕಾಂಗ್ರೆಸ್ ವಿರುದ್ಧವಾಗಿದ್ದಾರೆ, ಯಾರು ಕಾಂಗ್ರೆಸ್ ವಿರುದ್ಧ ಅನ್ನೋದಕ್ಕಿಂತ ಯಾರು ಇವತ್ತಿನ ಸಚಿವರಿಗೆ ವಿರುದ್ಧವಾಗಿದ್ದಾರೆ, ಅವ್ರಿಗೆ ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ ನಾವು ಯಾರಿಗೆ ಬೇಕಾದ್ರೂ ಓಟ್ ಹಾಕ್ಕೊಬೋದು, ಇಂಥವ್ರಿಗೆ ಹಾಕಬೇಕು, ಇಂಥವ್ರಿಗೆ ಮಾಡಬೇಕು, ಇಂಥವ್ರ ಪರವಾಗಿ ನಾವು ಇರಬೇಕು ಅಂತಕ್ಕಂಥದ್ದು ಯಾವುದು ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಅದು ಅವ್ರಿಗೆ ಅವ್ರವ್ರಿಗೆ ಬಿಡಬೇಕು ಅದನ್ನು, ಯಾವುದೋ ಅವರವರ ಇದಕ್ಕೆ. ಆದಮೇಲೆ ಏನು ಅವರೇನು ಜನ, ಇದು ಪ್ರಜಾಪ್ರಭುತ್ವ, ಜನಗಳೇ ದಣಿಗಳಿಲ್ಲಿ, ಅವರೇನು ರಿಸಲ್ಟ್ ಕೊಡ್ತಾರೆ ಅದನ್ನು ಒಪ್ಕೊಂಡು ನಾವು ನಡ್ಕೊಂಡು ಹೋಗ್ಬೇಕಾಗ್ತದೆ. ಇವತ್ತು ಒಂದೇ ಒಂದು ಹಾಲು, ನಮ್ಮದು ಹಾಲಿನ ಸೊಸೈಟಿಗಳಿದ್ದಾವೆ. ಹಾಲಿನ ಸೊಸೈಟಿಗಳು ಚುನಾವಣೆ ನಡಿಬೇಕಾಗಿದೆ. ಚುನಾವಣೆ ನಡಿಬೇಕಾದ್ರೆ ಅವ್ರದ್ದು ಈಗ ನವೆಂಬರ್ 10ನೇ ತಾರೀಕು, ನವೆಂಬರ್ ತಿಂಗಳಲ್ಲೇನೋ ಡೇಟ್ ಫಿಕ್ಸ್ ಆಗಿದೆ, ಒಂದು ಒಕ್ಕೂಟಕ್ಕೆ ಒಂದು ಚುನಾವಣೆ ಆಗಲಿಕ್ಕೆ. ಈ ಇರ್ತಕ್ಕಂಥ ಒಂದು 70-80 ಸೊಸೈಟಿಗಳೇನಿದೆ ಅವುಗಳು ಚುನಾವಣೆ ಆಗಬೇಕು. ಅವುಗಳು ಚುನಾವಣೆನ
ಇನ್ಸ್ಪೆಕ್ಷನ್ ಮಾಡಿಸಿದ್ರು ನಮ್ಮ ಸಂಘದ ಮೊದಲನೇದಾಗಿ. ಆ ರಿಪೋರ್ಟ್ನ ನಾನು ಮಾಹಿತಿ ಹಾಕೊಂಡು ತಗೊಂಡೆ, ಏನೂ ಇಲ್ಲ ರಿಪೋರ್ಟಲ್ಲಿ. ಅದು ನೋಡಿದ್ರು ಆ ರಿಪೋರ್ಟಲ್ಲಿ ಏನಿಲ್ಲ ಅಂತಂದು ಹೇಳ್ಬಿಟ್ಟು ನೆಕ್ಸ್ಟ್ ಸ್ಟೆಪ್ ಬೇರೆ ಏನಾನ ಸಿಕ್ಕಾಕ್ಸ್ಬೇಕಲ್ಲ ಅಂತಂದು, ಬೇರೆ ಸಿಕ್ಕಾಕ್ಸ್ಬೇಕು ಅಂತಂದೇಳಿ ನನ್ನ ಸದಸ್ಯತ್ವನೇ ತೆಗೆದ್ರು. ಕೊಂಡವಾಡಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೀವು ಕೊಂಡವಾಡಿ ಗ್ರಾಮದವರಲ್ಲ ನೀವು ಅಂತಂದೇಳಿ, ನಂದು ಜಮೀನು ಇರೋದು ಕೊಂಡವಾಡಿಲಿ, ಮನೆ ಇರೋದು ಕೊಂಡವಾಡಿಲಿ, ಇವತ್ತು ಕರೆಂಟ್ ಬಿಲ್ ಬರುತ್ತೆ, ಗ್ಯಾಸ್ ಬಿಲ್ ಇದೆ, ಪಾಸ್ಪೋರ್ಟ್ ಇದೆ, ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಇರೋ ಬರೋ LICಗಳೆಲ್ಲ ಅದೇನಲ್ಲೇ ಇರೋದು. ಇವಾಗ ಮಧುಗಿರಿಲಿ ಮನೆ ಐತೆ, ಕೊಂಡವಾಡಿ ಅಡ್ರೆಸ್ಸಲ್ಲಿ ಇರೋದು. ಇಲ್ಲಿ ಪಕ್ಕದಲ್ಲಿ ಬಸವನಹಳ್ಳಿ ಜಮೀನಿದೆ, ಕೊಂಡವಾಡಿ ಅಡ್ರೆಸ್ಸಲ್ಲಿ ಇರೋದು. A to Z ನಂದೆಲ್ಲ ಕೊಂಡವಾಡಿಲೇನೆ ಇರೋದು ನಂದು ಪ್ರತಿಯೊಂದೂ.
ಅದಕ್ಕೆ ಹೈಕೋರ್ಟ್ಗೆ ಸ್ಟೇ ತೊಗೊಂಬಂದರು.
ಅದನ್ನು ವಾಸಸ್ಥಳ ದೃಢೀಕರಣ ಪತ್ರ ತಗೊಂಡಿದ್ರೆ ನಂದನ್ನು ಅದನ್ನ ಇವರೇ ಹೇಳಿ ತಹಶೀಲ್ದಾರ್ಗೆ ಹೇಳಿ ಬರೆಸ್ತಾರೆ ಲೆಟರ್ನ. ನನ್ನ ಹತ್ರ ಮಾಹಿತಿ ಐತೆ, ಅದನ್ನ ತಹಶೀಲ್ದಾರ್ ಕೊಟ್ಟವ್ರೆ, ಸಚಿವರು ಮೌಖಿಕವಾಗಿ ಹೇಳಿದ್ರು ಅಂತೇಳಿ ತಹಶೀಲ್ದಾರ್ ಅವ್ರ ಪತ್ರದಲ್ಲೇ ಬರೆದವ್ರೆ. ಅದನ್ನು ಇವತ್ತು ಹೈಕೋರ್ಟ್ ಕೊಟ್ಟಿದ್ದೀವಿ.
ಅದೇ ಸಣ್ಣಪ್ಪಯ್ಯ ಇವತ್ತು ತಿರುಗಿ ರಿಪೋರ್ಟ್ ಹಾಕ್ತಾರೆ, ಹೈಕೋರ್ಟಿಗೆ ತಕರಾರು ಹಾಕ್ತಾರೆ, ನೀವು ಅವರ ಸಚಿವರನ್ನ ಸೇರಿಸಬಾರ್ದು, ಸೇರಿಸಿ ತಪ್ಪು ಅಂತಂದೇಳಿ ಅವ್ರು ಇದ್ರೊಳಗೆ ಇನ್ವಾಲ್ವ್ ಆಗಿಲ್ಲ ಅಂತ ಹೇಳ್ತಾರೆ. ನಮ್ಮ ಹತ್ರ ಪತ್ರನೇ ಐತೆ, ತಹಶೀಲ್ದಾರ್ ಸೈನ್ ಮಾಡಿರೋ ಅಂಥದ್ದು. ಇವೆಲ್ಲ ಯಾಕೆ ಇದೆಲ್ಲ ಅಂತಂದು. ನಾನು 20, 22, 23 ವರ್ಷಗಳ ಕಾಲ ಅವ್ರ ಜೊತೆಲಿದ್ದೆ. ರಾಜಕಾರಣ ಅವ್ರಿಗೂ ನಮಗೂ ಸರಿ ಹೋಗ್ಲಿಲ್ಲ, ನಾವು ಬೇರೆ ಬಂದ್ವಿ. ಬೇರೆ ಬಂದಂಥ ಸಂದರ್ಭದಲ್ಲಿ ಅವ್ರ ಪಾಡ್ಗೆ ಅವ್ರು ಇರಬೇಕು, ನಮ್ಮ ಪಾಡಿಗೆ ನಾವು ಇರಬೇಕು. ಇದೇ ಕಾಲ ಹಿಂಗೆ ಇರುತ್ತಾ? ಹಿಂಗೆ ಹಿಂದೆ ಮುಂದಕ್ಕೂ ಹಿಂಗೆ ಇರುತ್ತಾ?
ಹ್ಞೂ.
ಕಾಲ ಬದಲಾವಣೆ ಆಗದೇ ಅಲ್ವಾ? ಚೇಂಜ್ ಆಗದೇ ಅಲ್ವಾ? ಅಧಿಕಾರ ಒಂದೇ ಕಡೆ ಇರುತ್ತಾ ಯಾವಾಗ್ಲೂ? ನನ್ನ ಸದಸ್ಯತ್ವದ ಅದನ್ನು ಹೈಕೋರ್ಟಲ್ಲಿ ಹೋಗಿ ನಾನು ಅದನ್ನು ಸ್ಟೇ ತಗೊಬಂದೆ. ಇಲ್ಲಿ DR ಕೋರ್ಟ್ಗೆ ಹೋಗ್ಬೇಕು. ಪಶ್ಚಿಮ ಪ್ರಾಧಿಕಾರದಲ್ಲಿ ಅರ್ಜಿ ಹಾಕಿದ್ರೆ 3 ತಿಂಗಳು ತಿರುಗಿಸಿರಲ್ಲಿ, ಏನೂ ಆಗಲಿಲ್ಲ ಅಲ್ಲಿ. ಅಲ್ಲೇ ನಮಗೆ ನ್ಯಾಯ ಸಿಗುತ್ತೆ ಅಂತ, ನ್ಯಾಯ ಸಿಗೋದಿಲ್ಲ ಅಂತ ನಮ್ಮ ಲಾಯರ್ಗೂ ಹೇಳಿದ್ದೆ, ಸರ್ DR ಕೋರ್ಟಲ್ಲಿ ನಮ್ಗೆ ಏನು ನ್ಯಾಯ ಸಿಗಲ್ಲ, ನಮ್ಗೆ ಹೈಕೋರ್ಟಲ್ಲೇ ಸಿಗಬೇಕು. ಆದರೆ ಸಕ್ಷಮ ಪ್ರಾಧಿಕಾರ ಅಂದಾಗ ನಾವು ಅಲ್ಲಿ ಹೋಗ್ಲೇಬೇಕು.
ಅಲ್ಲಿಂದ ಪಾಸ್ ಆಗಲೇಬೇಕು.
ಅಲ್ಲಿಂದ ಆಮೇಲೆ ಅಲ್ಲಿಂದ ಪೂರ್ತಿ ಡೀಟೇಲ್ ತಗೊಂಡು ಹೈಕೋರ್ಟಲ್ಲಿ ಹೋದೆ, ಒಂದೇ ವಾರದಲ್ಲಿ ಸ್ಟೇ ಕೊಟ್ಟರು. ಆ ಸ್ಟೇನ ತಿರುಗಿ ವೆಕೆಟ್ಗೆ ಹಾಕ್ತಾರೆ.
ಹ್ಞೂ.
ಆಮೇಲೆ ನಮ್ಮಲ್ಲಿ ಇರ್ತಕ್ಕಂಥ ನಿರ್ದೇಶಕರುಗಳಿಗೆಲ್ಲ ಪತ್ರ ಬರೀತಾರೆ, ಲೆಟರ್ ಬರೀತಾರೆ, ನಿಮ್ಮನ್ನ ಯಾಕೆ ತೆಗೆದಾಕ್ಬಾರ್ದು, ಯಾವ ಕೆಲ್ಸಕ್ಕೆ ಬಾರದೇ ಇರೋ ಕಾರಣಗಳು ಆ ಕೋಡಲ್ಲಿ ಹಾಕೋದು, ಆ ಪತ್ರದಲ್ಲಿ ಹಾಕೋದು, ಇವೆಲ್ಲ ಆಡಿಟ್ ಮಾಡಿಸ್ಬೇಕಾರೆ, ಈ ಆಡಿಟ್ ಮಾಡಿಸ್ಬೇಕಾದ್ರೆ ಆಡಿಟಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಲೋಪದೋಷಗಳು ಬರ್ತವೆ. ಲೋಪದೋಷಗಳು ಅಂತಂದ್ರೆ ಈಗ ಅಲ್ಲಿ 100 ಜನ ಅಲ್ಲಿ ಹಾಲು ಉತ್ಪಾದಕರಿದ್ರೆ ಅಲ್ಲಿ 50 ಜನ ಹಾಲು ಹಾಕಿರಿ, ಇನ್ನು 50 ಜನ ಹಾಲು ಹಾಕ್ಲಿಲ್ಲ ಅಂದ್ರೆ 50 ಜನ ಯಾಕೆ ಹಾಲು ಹಾಕ್ಲಿಲ್ಲ ಅಂತ ಅದಕ್ಕೆ ನಂಬರ್ ಕಡಿಮೆ ಮಾಡ್ತಾರೆ. A grade, B grade, C grade ಅಂತ ಕೊಡೋದಕ್ಕೆ. ಆಮೇಲೆ ಯಾವ ನಾವು ಬುಕ್ಕುಗಳು ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂತಂದ್ರೆ ಅದಕ್ಕೊಂದು ಅಬ್ಜೆಕ್ಷನ್ ಬರೀತಾರೆ. ಅವ್ನು ಯಾವ್ದನ್ನ ಏನಾರು ರಿಜಿಸ್ಟರ್ ಸರಿಯಾಗಿ ಬರ್ದಿಲ್ಲ ಅಂತಂದ್ರೆ ಅದಕ್ಕೊಂದು ಬರೀತಾರೆ. ಅಲ್ಲಿರೋ ಏನಾರ ಯಂತ್ರೋಪಕರಣಗಳು ಸರಿಗಿಲ್ಲ ಅಂದ್ರೆ ಅದಕ್ಕೂ ಒಂದು ಬರ್ದಿರ್ತಾರೆ. ಇವೆಲ್ಲ ಸಣ್ಣ ಪುಟ್ಟ ಇರೋ ಅಂಥವು. ಈ ರಾಜ್ಯದಲ್ಲಿ ಇರೋ ಅಂಥ ಪ್ರತಿಯೊಂದು ಸಂಘಗಳಲ್ಲೂ ಇರೋ ಅಂಥದ್ದು, ನಮ್ಮ ಒಕ್ಕೂಟಗಳ ವ್ಯವಸ್ಥೆಯಲ್ಲೂ ಇರೋ ಅಂಥವು ಇವೆಲ್ಲನೂ. ಅವನ್ನೆಲ್ಲ ಖಂಡಿಕೆ ಅಂತ ಹಾಕೋದು. ಈ ಖಂಡಿಕೆ ಅಂತಂದು ಹಾಕಿ ಅವು ಸೆಕ್ಷನ್ಗಳನ್ನ ಹಾಕಿದ್ರೆ ಇವರು ನಮ್ಮ ಸೆಕ್ರೆಟರಿಗಳು ಅಲ್ಲಿರೋ ಬೋರ್ಡ್ನವರು ಎದುರ್ಕೊಂತಾರೆ. ವ್ಯಾಪಾರಕ್ಕೆ ರೋಲ್ ಕಾಲ್ಗೆ ಖಂಡಿಕೆ ಅಂತ ಹಾಕೋದು, ನೀವು ಅನುಪಾಲನಾ ವರದಿ ಕೊಟ್ಟಿಲ್ಲ ಅಂತಂದು ಹೇಳೋದು. ಸುಮ್ಮನೆ ಹಿಂಗೆ ಎರೆಸ್ಟ್ ಮಾಡ್ತಾ ಇರೋದು ಹಾಲು ಉತ್ಪಾದಕರು ಸಾಕು. ಇವತ್ತು ಯಾವ ಮಟ್ಟಕ್ಕೆ ಆಗೋಗ್ಬಿಟ್ಟವೆ ಸಂಘಗಳವರು ಅಂತಂದ್ರೆ, AR ಆಫೀಸ್ನವ್ರು ಬರ್ತಾರಪ್ಪ ಭಯ, ನಾವು ಯಾರ ಜೊತೆ ಹೋಗ್ಬೇಕಪ್ಪ ಭಯ.